Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡಿಫ್ರೆಂಟ್ ಆಗಿರುವಂತಹ ಬ್ಲೌಸ್ಗೆ ಲಟ್ಕನ್ ಅಂದರೆ ಈ ಥರ ದಾರಕ್ಕೆ ಕುಚ್ಚನ್ನ ರೆಡಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಬೀಡ್ಸ್ ಕುಚ್ಚನ್ನೆಲ್ಲ ಹಾಕ್ಕೊಂಡ್ರೆ ಅದು ವಾಶ್ ಮಾಡಿದಾಗೆಲ್ಲ ಬೇಗ ಹಾಳಾಗುತ್ತೆ, ಮತ್ತು ಬ್ಲೌಸು ಸ್ಯಾರಿಗೆಲ್ಲ ಸಿಕ್ಕಾಕೊಂಡು ಬಟ್ಟೆ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಬಟ್ಟೆಲೇ ಕುಚ್ಚುಗಳನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬನ್ನಿ ಅದು ಹೇಗೆ ಮಾಡೋದು ಅಂತ ವಿಡಿಯೋ ನೋಡೋಣ. ನಾನು ನಾಲ್ಕು ಸೈಡು ಸಮನಾಗಿ 4.5 ಇಂಚು 4.5 ಇಂಚು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ಯಾರಿ ಪೀಸಲ್ಲಿ ಅಂದರೆ ಕಾಂಟ್ರಾಸ್ಟ್ ಯಾವ ಕಲರ್ ಇರುತ್ತೆ ಸ್ಯಾರಿ ಆ ಕಲರ್ ಪೀಸಲ್ಲಿ ನಾನು 2 ಇಂಚ್ಗೆ ಈ ಥರ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಅಗಲ 2 ಇಂಚು, ಉದ್ದ ನಾವು ಇದು 4.5 ಇಂಚ್ ತೊಗೊಂಡಿದ್ವಲ್ಲ ಇದ್ರದ್ದು 3ರಷ್ಟು ಅಂದರೆ ಒಂದು 14-15 ಇಂಚ್ ಬರುತ್ತೆ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಸ್ಟು ಒಂದು ರಫ್ ಆಗಿ ಸ್ಟಿಚ್ ಹಾಕೊಳ್ಳೋಣ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ಲೈಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಶನ್ ಬರುತ್ತೆ, ನನ್ನೆಲ್ಲ ವಿಡಿಯೋನ ನೀವು ನೋಡಬಹುದು. ಮತ್ತು ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ನಾನಿವಾಗ ಇಲ್ಲಿಗೆ ನೆರಿಗೆಗಳನ್ನ ಕೊಟ್ಟು ಫಸ್ಟು ಹೊಲ್ಕೊತೀನಿ. ಇದು ಡಿಫ್ರೆಂಟಾಗಿ ಇರುತ್ತೆ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಡಿಫ್ರೆಂಟಾಗಿದೆ ಮತ್ತು ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಕೊಟ್ಟು ಹೊಲ್ಕೋಬೇಕು. ನೀವು ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಡಿಸೈನು. ಸಿಲ್ಕ್ ಸ್ಯಾರಿ ಬ್ಲೌಸ್ಗೆ ಎಲ್ಲ ಮತ್ತು ಯಾವುದಾದ್ರೂ ಡಿಸೈನರ್ ಬ್ಲೌಸ್ಗೂ ಕೂಡ ಈ ರೀತಿ ಲಟ್ಕನ್ಸ್ ಮಾಡಿಕೊಡಿ, ಚೆನ್ನಾಗಿ ಬರುತ್ತೆ. ಮತ್ತು ಟೈಲರಿಂಗ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ನಾನು ಇಲ್ಲಿವರೆಗೂ ಒಂದು 300ಗೂ ಹೆಚ್ಚಿನ ಟೈಲರಿಂಗ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಹೊಲ್ಕೊಂಡಿದ್ದೀನಿ. ಇದೇ ಥರ ನಾವು ಇನ್ನೊಂದು ಪೀಸು, ಅಂದರೆ ಎರಡು ಗೆಜ್ಜೆ ಬೇಕಲ್ವ ನಮಗೆ, ಸೊ ಇನ್ನೊಂದು ಪೀಸ್ನ ರೆಡಿ ಮಾಡ್ಕೊತೀನಿ. ನೋಡಿ, ಇವಾಗ ಇದು ಸೆಂಟರ್ ಮಾಡ್ಕೊಂಡು ನಾವು ಇದನ್ನ ಎರಡು ಪೀಸ್ ಮಾಡ್ಕೋಬೇಕು. ನಾವು ಹೀಗೆ ಅಟ್ಯಾಚ್ ಮಾಡ್ಬೋದು, ಆದರೆ ಕಚ್ಚಾ ಎಲ್ಲ ಹೊರಗಡೆ ಕಾಣಿಸ್ದೇ ಇರೋ ಥರ ಮಾಡಬೇಕಂದ್ರೆ ನೋಡಿ, ಈ ಪೀಸ್ನ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಇವಾಗ ನಾವು ಆಗಲೇ ನೆರಿಗೆ ರೆಡಿ ಮಾಡ್ಕೊಂಡ್ವಲ್ಲ, ಅದನ್ನು ಹೊಲ್ಕೊತೀನಿ. ಮೊದಲು ಈ ಪೀಸ್ ಮೇಲೆ ಹೊಲ್ಕೊಬಿಡಿ. ಆಮೇಲೆ ಇನ್ನೊಂದು ಸೈಡ್ ಪೀಸ್ ಕಟ್ ಮಾಡಿದ್ವಲ್ಲ, ಅದನ್ನು ಇದೇ ಪೀಸ್ ಮೇಲೆ ಕರೆಕ್ಟಾಗಿ ಇಟ್ಕೊಂಡು ನಾನು ಇನ್ನೂ ಡಿಫ್ರೆಂಟ್ ಆಗಿರೋ ಲಟ್ಕನ್ಸ್ ಕುಚ್ಚು ರೆಡಿ ಮಾಡೋದನ್ನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ. ಇವಾಗ ಇದನ್ನು ಈ ರೀತಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ನೋಡಿ, ನಾವು ದಾರ ರೆಡಿ ಮಾಡಿದ್ವಲ್ಲ ಬ್ಲೌಸ್ಗೆ, ಈ ದಾರನ ಸಣ್ಣದಾಗಿ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದು ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಒಂದ್ಸಲ ಚೆಕ್ ಮಾಡಿ. ಇವಾಗ ನಾವು ನಾರ್ಮಲಾಗಿ ಮಾಮೂಲಿ ಈ ಥರ ಹೊಲಿತಿದ್ವಿ ಅಲ್ವಾ, ಇದು ನಾರ್ಮಲ್ ಆಯಿತು. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ನೋಡಿ. ಈ ರೀತಿ ಟ್ಯಾಗು ಸೆಂಟರ್ಗೆ ಇಟ್ಕೊಂಡು ಈ ಪೀಸ್ನ ನೋಡಿ ಈ ಥರ ತಗೊಳ್ಳಿ. ಈ ಕಡೆ ಪೀಸ್ನ ಈ ರೀತಿ ಇಟ್ಕೊಂಡು ಮತ್ತೆ ಇದನ್ನು ಇನ್ನೂ ಒಂದು ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಇವಾಗ ಸ್ಟಿಚ್ ಮಾಡ್ತೀನಿ. ನೋಡಿ, ಇದು ಓಪನ್ ಮಾಡಿದೆ. ಇವಾಗ ಎಷ್ಟು ಚೆನ್ನಾಗಿ ಬಂತಲ್ವ ಡಿಸೈನು.
ತುಂಬ ಚೆನ್ನಾಗಿದೆ. ಈ ಬ್ಯಾಕ್ ಸೈಡಿಂದ ನೋಡಿದ್ರೂ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟ್ ಸೈಡಲ್ಲೂ ಒಂಥರ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದು ಸೈಡ್ ಪೀಸ್ನ ರೆಡಿ ಮಾಡ್ತೀನಿ. ನೋಡಿ, ಇವಾಗ ಎರಡೂ ಕಡೆ ದಾರಕ್ಕೆ ರೆಡಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ಥರ ನೀವು ಕೂಡ ಮಾಡಿಕೊಡಿ, ಕಸ್ಟಮರ್ಸ್ ನಿಮಗೂ ಇನ್ನೂ ಜಾಸ್ತಿ ಆಗ್ತಾರೆ. ಬ್ಲೌಸ್ ಸ್ಟಿಚಿಂಗು ಚೆನ್ನಾಗಿ ಮಾಡಿಕೊಟ್ರೆ ಮತ್ತೆ ನಿಮ್ಮ ಹತ್ರನೇ ಹುಡ್ಕೊಂಡು ಬರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.